ನಮಸ್ಕಾರ ಸ್ನೇಹಿತರೆ, ನಾನು Manjunath Bangar ಪುಣೆಲಿಂದ. ಈಗ ನಾನು ಒಂದು ಪವಿತ್ರ ಮಠಕ್ಕೆ ಬಂದಿದ್ದೇನೆ. ಅದ್ಯಾವುದು ಅಂತಂದ್ರೆ ನಿಡಸೋಸಿ ಮಠ ಅಂತೇಳಿ ಇಲ್ಲಿ ಬಂದಿದ್ದೇನೆ. ಈ ಮಠದ ಒಂದು ಗೋಪುರವನ್ನು ನೋಡ್ರಿ. ಹಾಗೂ ಈ ಇದು ಚಿಕ್ಕೋಡಿ ಚಿಕ್ಕೋಡಿ ಹತ್ತಿರ ಹತ್ತಿರ ಆಗುತ್ತೆ. ಈ ಮಠ ಬಹಳ ಪವಿತ್ರ ಸ ಅಂತ ಇದೆ. ನೋಡ್ರಿ ಎಷ್ಟು ದೊಡ್ಡದು ಇದೆ, ಎಷ್ಟು ಹೋದಂಗೆಲ್ಲ ತೋ ಹೋದಂಗೆಲ್ಲ ಇದೆ, ಹೋದಂಗೆಲ್ಲ ಇದೆ. ಇದಕ್ಕೆ ಇದಕ್ಕೆ ಅಂತಿಮ ಅನ್ನೋದು ಇಲ್ಲೇ ಇಲ್ಲ. ನೋಡಿ, ದೊಡ್ಡ ಮಠ, ದೊಡ್ಡ ಮಠ. ಇದರದ್ದು ಇತಿಹಾಸ ತುಂಬ ಇದೆ. ನಿಡಸೋಸಿ ಮಠ ತುಂಬ ಪವಿತ್ರ ಸ್ಥಳ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ತಾವು ನೋಡಬಹುದು. ಶ್ರೀ ಗುರು ಬಸವಲಿಂಗಾಯ ನಮಃ, ದುರದುಂಡೇಶ್ವರ ಪ್ರಸೀದ ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಮಹಾದ್ವಾರ ಉದ್ಘಾಟನೆ. ಉದ್ಘಾಟಕ ಪೂಜ್ಯರು ಸಚ್ಚಿದಾನಂದ ವಿದ್ಯಾ ನರಸಿಂಹ ಭಾರತಿ, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರು, ಸ್ವಾಮಿ ಮಹಾರಾಜ್ ಶಂಕರ್ ಶಂಕಲಿಂಗ ಮಠ ಸಂಕೇಶ್ವರ, ಮನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ದೊರದ ಸಮಸ್ತ ಸದ್ಬ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಶನಿವಾರ ಹದಿನೈದು ಹತ್ತು ಹತ್ತೊಂಬ ಹದಿನಾರರಲ್ಲಿ ಇದು ಇದಾಗಿದೆ. ಇನ್ನು ಹಿಂದೆ ಇದು ತುಂಬ ಒಂಥರ ಪವಿತ್ರ ಬರ್ತದೆ. ಭಾರಿ ದೊಡ್ಡ ಮಠ ಇದು. ಉತ್ತರ ಕರ್ನಾಟಕದಲ್ಲಿ ಇಂಥ ಮಠಗಳು ಬೇಕಾದಷ್ಟಿದೆ. ನೋಡೋಣ ಇನ್ನು ಮುಂದೆ ಏನಿದೆ. ದ್ವಾರ ಬಾಗಿಲು.
ನೋಡ್ರಿ ಸ್ನೇಹಿತರೆ, ಎಷ್ಟು ದೊಡ್ಡದು ಇದೆ ಮಠ. ಇಂಥ ಮಠ ನಾನು ಎಂದೂ ನೋಡಿದ್ದಿಲ್ಲ. ಬಹಳ ದೊಡ್ಡ ಮಠ, ಬಹಳ ದೊಡ್ಡ ಮಠ. ನೋಡಿ ಎಷ್ಟು ಎಂಥ ಮಠ, ಎಂಥ ಒಂದು ಆ ಕಡ್ಲಿಕ್ಕೆ ಆ ಕಡ್ಲಿಂದ ಈ ಕಡೆ ಬರೋ ಇದು ಎಷ್ಟು ಮಂಟಪಗಳಿದೆ, ಎಷ್ಟು ರೂಮ್ಗಳಿದ್ದಾವೆ. ಬಹಳ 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 ದೊಡ್ಡ ಮಠ ಇದು.
ಅವ್ರನ್ನ ಇವ್ರ ರೀ. ನಾನು ನಿನ್ನೆ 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 ಈ ಮಠಕ್ಕೆ ಹೋಗೋಣ, ಈ ಇದಕ್ಕೆ ಹೋಗೋಣ ಟೆಂಪಲ್ಗೆ ನಾ.
ಅಲಂಪ ಅಲ್ಲಂ ಪ್ರಭುಗಳು.
ಅಲ್ಲಿ ಸರ್ಗೆ ಆದ್ರೂ ಅಲ್ಲೇ ಏನ್ರಿ, ಯಾಕಂದ್ರೆ ಇಡೀ ಇದಕ್ಕೆ ಇವರ ಅನುಭವ ಮಠಕ್ಕೆ ಅಧ್ಯಕ್ಷರು ಇವರ ಅಲ್ಲ, ಬಟ್ ಫೇಮಸ್ ಅದಾರ ಇವ್ರು.
ಅದ ರೀ ಒಳಗ ಗರ್ಭಗುಡಿ ಏನ್ರಿ?
ಇದೇ ರೀ ಗರ್ಭ ಗರ್ಭಗುಡಿ.
ಇಲ್ಲಿ ಐತ್ ನೋಡ್ರಿ ಹಂಗ.
ಓಂ ನಮಃ ಶಿವಾಯ, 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 ಓಂ ನಮಃ. ಈಗ ಗದ್ದಿಗೆಯ ಒಂದು ಪ್ರದಕ್ಷಿಣೆ ಆಗ್ತಾ ಇದ್ದೀವಿ. ಓಂಕಾರ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಅನ್ಕೊಂತ ಒಂಥರ ಮೈ ಪುಳಕಿತೆ ಆಗುತ್ತೆ. ಇನ್ನೂ ಇದು ಜಾಗೃತ ಸ್ಥಳವಾಗಿದೆ. ಓಂ ನಮಃ ಶಿ ನೀವು ಕೇಳಿಸ್ತಾ ಇರಬೇಕು. ಆ ಗದ್ದಿಗೆಯಲ್ಲಿಂದಲೇ ಸಪ್ಪಳ ಬರ್ತಾ ಇದೆ. ಓಂ ನಮಃ ಶಿವಾಯ ಕೇಳ್ತಾ ಇದೆ.
ಈ ಮಠದ ಇನ್ನೊಂದು ಮ ಮಗ್ಗಲು ಇದು. ಇಲ್ಲಿ ಕೂಡ ಒಂದು ಗದ್ದುಗೆ ಇದೆ. ಶಿವನ ಒಂದು ಸ್ಥಾಪನೆ ಮಾಡಿದ್ದಾರೆ ಶಿವಲಿಂಗನ, ತಾವು ನೋಡಬಹುದು. ಲಿಂಗ ಇದೆ, ಹಿಂದೆ ನಂದಿ ಇದೆ, ಮೇಲೆ ಎಲ್ಲ ಕೆತ್ತನೆಗಳ ಒಂದು ಇದೆ ಮಠ. ಆಗಿನ ಕಾಲದಲ್ಲಿ ಹೀಗೆ ಈ ಕಂಬಗಳೆಲ್ಲ ಹೀಗೆ ಕೆತ್ತಿದರು. ಹಾಗೂ ಕಂ ಪ್ರತಿಯೊಂದು ಕಂಬದ ಮೇಲೆ ಮೂರ್ತಿಗಳನ್ನು ಕೆತ್ತಿದ್ದಾರೆ. ತುಂಬ ತುಂಬ ಎಲ್ಲ ಸಾಗವಾನಿ ಇದೆ ಅಂತೆ. ಇಲ್ಲಿ ಸಭಾಂಗಣ ಅಂತ ಇದೆ. ಈ ಮಠದ ಇಲ್ಲಿ ಆಗಿ ಹೋದ ಎಲ್ಲ ಸ್ವಾಮಿಗಳ ಒಂದು ಚಿತ್ರಗಳಿದೆ ನೋಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ದು ಕೂಡ ಇದೆ ಇಲ್ಲಿ.
ಆದ್ಯ ಆದ್ಯ ನಿಜಲಿಂಗ. ಅವರು ಹದಿನೆಂಟುನೂರ ಪಂಚಾವತ್ತರಾಗ ಬರ್ತಾರೆ. ಇವರು ಅವ್ರು ಸತ್ತಾದ್ಮ್ಯಾಗ ಇವ್ರು ಬಂದಾರ ಹದಿನೆಂಟುನೂರ ಇಪ್ಪತ್ತೇಳರ ಹದಿನೆಂಟುನೂರ ಐವತ್ತೇಳರಾಗ ಇವ್ರು ಬಂದಾರ.
ಇಲ್ಲಿ ಜಗದಾಂಬ ಒಂದು ಇದು ಇಟ್ಟಿದೆ, ಬಸವಣ್ಣಂದು ಇದೆ.
ಆಮೇಲೆ ಇವರು ಹದಿನೆಂಟುನೂರ ಏಳು ಹದಿನೆಂಟುನೂರ ಎಪ್ಪತ್ತೇಳು. ನೂರು ವರ್ಷ
ಶ್ರೀಮಂಜಿ ಆದ್ಯ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ಸಿದ್ಧ ಸಂಸ್ಥಾನ ಮಠ ನಡೆಸುವ ಪಟ್ಟಾಭಿಷೇಕ ಹದಿನೇಳುನೂರ ಅರವತ್ತೈದು, ಲಿಂಗೈಕ್ಯ ಇಪ್ಪತ್ತ್ಮೂರು ಎರಡು ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ. ಆಮೇಲೆ ನಿಜ ಸಿದ್ಧಲಿಂಗೇಶ್ವರ ಧರ್ಮಪತ್ನಿ ಬಾಳಮ್ಮ ತಾಯಿಯವರು ಅವರ ಒಂದು ಫೋಟೋ ನೋಡಬಹುದು. ಹಾಗೂ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಮ ಲಿಂಗೈಕ್ಯ ಏಳು ಹನ್ನೆರಡು ಹದಿನೆಂಟುನೂರ ಐವತ್ತೇಳು. ಈ ಒಂದು ನಿಜಲಿಂಗೇಶ್ವರ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪಟ್ಟಾಭಿಷೇಕ ಹದಿನೆಂಟುನೂರ ಐವತ್ತೇಳು, ಲಿಂಗೈಕ್ಯ ಹದಿನೆಂಟುನೂರ ಎಪ್ಪತ್ತು.
ಇಲ್ಲಿ ನಡೆದಾಡೋ ದೇವರಂತ ವಿಜಾಪುರದ ಸಿದ್ದೇಶ್ವರವರ ಒಂದು ಭಾವಚಿತ್ರವೂ ಇದೆ. ಇವರು ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಪಟ್ಟಾಭಿಷೇಕ ಹತ್ತೊಂಬತ್ತು ನೂರ ಏಳು, ಲಿಂಗೈಕ್ಯ ಹತ್ತೊಂಬತ್ತು ನೂರ ಹದಿನಾರು. ಆಮೇಲೆ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಪಟ್ಟಾಭಿಷೇಕ ಹನ್ನೆರಡು ಎರಡು ಆಗ ಹತ್ತು ಹತ್ತೊಂಬತ್ತು ಹದಿನೆಂಟುನೂರ ಹದಿನಾರು, ಲಿಂಗೈಕ್ಯ ಹನ್ನೊಂದು ಎರಡು ಹತ್ತೊಂಬತ್ತು ನೂರ ಐವತ್ತ ಎರಡರಲ್ಲಿ. ಶಿವ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಒಂದು ಭಾವಚಿತ್ರ ಕೂಡ ಇದೆ.
ಇದನ್ನ ಶರಣಗೌಡ ಮಲ್ಕಾಪುರ ಇದು
ಸ
ಇದು ಹನ್ನೊಂದು ನೂರ ನಲವತ್ತೈದರಾಗ ಅಂದ್ರೆ ಮೂವತ್ತೆರಡರಾಗ ಬಿಡ್ತಾರೆ ಎಲ್ಲ ಹನ್ನೊಂದು ಮೂವತ್ತೆರಡರಾಗ ಅರವತ್ತೆರಡು ಐವತ್ತೆರಡು.
ಇಡೀ ಪೂರ್ತಿ ಮಠ ನೋಡಲಿಕ್ಕೆ ಒಂದು ದಿವಸ ಪೂರ್ತಿ ಬೇಕಾಗುತ್ತೆ. ಅಷ್ಟ ಒಂದು ಮಠ ಆಗಿನ ಕಾಲದಲ್ಲಿ ಹೇಗೆ ಕಟ್ಟಿದ್ದಾರೆ ಅನ್ನೋದೇ ಒಂದು ದೊಡ್ಡ ಆಶ್ಚರ್ಯದ ಸಂಗತಿ. ನೋಡಿ, ಎಲ್ಲ ಶ್ರೀಮತಿ ಪದ್ಮಭೂಷಣ ಸುಧಾಮೂರ್ತಿ, ಮಾನ್ಯ ರಾಜ್ಯಸಭೆ ಅಧ್ಯಕ್ಷರು, ಇನ್ಫೋಸಿಸ್ ಫೌಂಡೇಶನ್ ಮಠಕ್ಕೆ ಬಂದಾಗ ತೆಗೆದ ಚಿತ್ರ ನವಲಿಂಗ ಚಕ್ರ ಅಂತ ಅದರದ ಬಗ್ಗೆ ಕೂಡ ಹಾಕಿದ್ದಾರೆ. ನಿಡಸೋಸಿ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು ಹಾಗೂ ಶ್ರೀಶೈಲ ಜಗದ್ಗುರುಗಳು ಕೂಡ ಇದು ಕುಂಡಲಿನಿ ಊರ್ಧ್ವಮುಖ ಶಿವಯೋಗ ಸುಖಿ ಅದರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಸಿದ್ದೇಶ್ವರ ಸ್ವಾಮಿಗಳನ್ನು ಹಾಗೂ ಮಠದ ಇದರಿಂದ ಶ್ರೀಮನ್ನಿರ ರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ರವಿಶಂಕರ್ ಗುರೂಜಿ, ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮಿಗಳು, ಶಂಕರಾಚಾರ್ಯ ಮಠ ಸಂಕೇಶ್ವರ ಇವರಿಂದ.